ಒಂದಾನೊಂದು ಕಾಲದಲ್ಲಿ ಹಚ್ಚ ಹಸಿರಿನ ಕಾಡಿನಲ್ಲಿ ಒಂದು ಎತ್ತರದ ಮರವಿತ್ತು. ಅಲ್ಲಿ ಒಂದು ಗುಬ್ಬಚ್ಚಿ ಮತ್ತು ಒಂದು ಕಾಗೆ ಪ್ರತ್ಯೇಕ ಕೊಂಬೆಗಳ ಮೇಲೆ ವಾಸಿಸುತ್ತಿದ್ದವು. ಗುಬ್ಬಚ್ಚಿ ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಯಿಂದ ಕೂಡಿತ್ತು. ಯಾವಾಗಲೂ ಏನಾದರೂ ಉಪಯುಕ್ತವಾದ ಕೆಲಸದಲ್ಲಿ ನಿರತವಾಗಿರುತ್ತಿತ್ತು. ಮತ್ತೊಂದೆಡೆ ಕಾಗೆ ಸೋಮಾರಿ ಮತ್ತು ಅಸಡ್ಡೆಯಾಗಿತ್ತು. ನಿದ್ರೆ ಮಾಡುತ್ತಾ, ತಂಗಾಳಿಯನ್ನು ಆನಂದಿಸುತ್ತಾ ಮತ್ತು ಸುಲಭವಾದ ಆಹಾರವನ್ನು ಹುಡುಕುತ್ತಾ ಸಮಯ ಕಳೆಯುತ್ತಿತ್ತು. ಒಂದು ದಿನ ಗುಬ್ಬಚ್ಚಿ ಗೂಡು ಕಟ್ಟಲು ಕಡ್ಡಿಗಳನ್ನು ಮತ್ತು ಎಲೆಗಳನ್ನು ದಣಿವರಿಯಿಲ್ಲದೆ ಸಂಗ್ರಹಿಸುತ್ತಿದ್ದಾಗ ಕಾಗೆಯು ಕೊಂಬೆಯ ಮೇಲೆ ಸೋಮಾರಿಯಾಗಿ ಮಲಗಿ ವಿನೋದದಿಂದ ನೋಡುತ್ತಿತ್ತು. ನೀನು ಯಾಕೆ ಯಾವಾಗಲೂ ಇಷ್ಟೊಂದು ಕಾರ್ಯನಿರತನಾಗಿರುತ್ತೀಯ ಎಂದು ಕಾಗೆ ಸೋಮಾರಿಯಾಗಿ ಕೇಳಿತು. ಸೂರ್ಯ ಬೆಳಗುತ್ತಿದ್ದಾನೆ, ಹವಾಮಾನ ಆಹ್ಲಾದಕರವಾಗಿದೆ, ನೀನು ಇಷ್ಟೊಂದು ಕೆಲಸ ಮಾಡುವ ಬದಲು ವಿರಾಮ ತೆಗೆದುಕೊಂಡು ಪ್ರಕೃತಿಯನ್ನು ಏಕೆ ಆನಂದಿಸಬಾರದು ಎಂದು ಕೇಳಿತು. ಗುಬ್ಬಚ್ಚಿ ತನ್ನ ಕೆಲಸಕ್ಕೆ ಸ್ವಲ್ಪ ವಿರಾಮ ಕೊಟ್ಟು ಕಾಗೆಯತ್ತ ನೋಡಿ, ಸೂರ್ಯನು ಪ್ರಕಾಶಮಾನವಾಗಿ ಬೆಳಗುತ್ತಿದ್ದರೆ ಮುಂಗಾರು ಶೀಘ್ರದಲ್ಲೇ ಬರುತ್ತದೆ ಎಂದರ್ಥ. ಮಳೆ ಬರುವ ಮೊದಲು ನಾನು ಬಲವಾದ ಗೂಡನ್ನು ನಿರ್ಮಿಸಬೇಕಾಗಿದೆ. ಮಳೆಗಾಲದ ಮೊದಲು ನೀನು ಕೂಡ ನಿನ್ನ ಗೂಡನ್ನು ನಿರ್ಮಿಸಬೇಕು ಎಂದು ಉತ್ತರಿಸಿತು. ಕಾಗೆ ನಗುತ್ತಾ, ಆಕಾಶವನ್ನು ನೋಡು, ಇದು ಪ್ರಕಾಶಮಾನವಾಗಿ ಮತ್ತು ಬಿಸಿಲಿನಿಂದ ಕೂಡಿದೆ, ಎಲ್ಲಿಯೂ ಮಳೆಯ ಸೂಚನೆಯಿಲ್ಲ. ನೀನು ತುಂಬಾ ಚಿಂತೆ ಮಾಡುತ್ತೀಯ. ಸಮಯ ಬಂದಾಗ ನಾನು ನನ್ನ ಗೂಡನ್ನು ನಿರ್ಮಿಸುತ್ತೇನೆ ಎಂದಿತು. ಗುಬ್ಬಚ್ಚಿಯು ವಾದ ಮಾಡಲಿಲ್ಲ ಮತ್ತು ಮುಂಜಾಗ್ರತೆಯು ಯಾವಾಗಲೂ ಉತ್ತಮ ಆಯ್ಕೆ ಎಂದು ತಿಳಿದುಕೊಂಡು ಕೆಲಸ ಮಾಡುವುದನ್ನು ಮುಂದುವರೆಸಿತು. ಕೆಲವು ದಿನಗಳು ಕಳೆದವು. ಕಾಗೆ ಎಂದಿನಂತೆ ನಿದ್ರೆ ಮಾಡುತ್ತಾ, ರುಚಿಕರವಾದ ಆಹಾರವನ್ನು ಹುಡುಕುತ್ತಾ ಸಮಯ ಕಳೆದಿತು. ಆದರೆ ಗುಬ್ಬಚ್ಚಿ ತನ್ನ ಗೂಡು ಕಟ್ಟುವುದರ ಮೇಲೆ ಕೇಂದ್ರೀಕರಿಸಿತು. ಒಂದು ಬೆಳಿಗ್ಗೆ ಕಾಗೆಯು ಇನ್ನೊಮ್ಮೆ ಗುಬ್ಬಚ್ಚಿಯೊಂದಿಗೆ ಮಾತನಾಡಿತು. ನನ್ನ ಜೊತೆ ಬಾ, ಹತ್ತಿರದಲ್ಲಿ ಒಂದು ಹೊಲವಿದೆ, ಅಲ್ಲಿ ಸಾಕಷ್ಟು ರುಚಿಕರವಾದ ಧಾನ್ಯಗಳಿವೆ. ಅಲ್ಲಿ ಹಬ್ಬ ಮಾಡೋಣ ಎಂದಿತು. ಗುಬ್ಬಚ್ಚಿ ತಲೆ ಅಲ್ಲಾಡಿಸಿ, ಗಾಳಿ ಬೀಸಲಾರಂಭಿಸಿದೆ, ಅಂದರೆ ಮಳೆ ಬೇಗ ಬರುತ್ತದೆ, ನಾನು ನನ್ನ ಗೂಡನ್ನು ಮುಗಿಸಬೇಕು. ನೀನು ಕೂಡ ಈಗಲೇ ನಿನ್ನ ಗೂಡನ್ನು ಕಟ್ಟಬೇಕು ಎಂದಿತು. ಕಾಗೆ ಮತ್ತೆ ನಗುತ್ತಾ, ಓಹ್, ಮಳೆ ಇನ್ನೂ ದೂರದಲ್ಲಿದೆ. ನೀನು ಈಗ ಏಕೆ ಚಿಂತಿಸುತ್ತಿರುವೆ, ನಾನು ನಂತರ ನನ್ನ ಗೂಡು ಕಟ್ಟುತ್ತೇನೆ ಎಂದು ಹೇಳಿತು. ಕಾಗೆಯ ಮಾತುಗಳನ್ನು ನಿರ್ಲಕ್ಷಿಸಿ ಗುಬ್ಬಚ್ಚಿ ಕೆಲಸ ಮಾಡುತ್ತಲೇ ಇತ್ತು. ಅಷ್ಟರಲ್ಲಿ ಕಾಗೆ ಸಾಧ್ಯವಾದಷ್ಟು ತಿಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಇನ್ನೂ ಸಾಕಷ್ಟು ಸಮಯ ಉಳಿದಿದೆ ಎಂದು ಭಾವಿಸಿ ಸಮಯ ವ್ಯರ್ಥ ಮಾಡಿತು. ಗುಬ್ಬಚ್ಚಿ ಕೆಲಸ ಮಾಡುವುದನ್ನು ಮುಂದುವರೆಸಿ ಮರದ ಬಳಿಯೇ ಇದ್ದ ಧಾನ್ಯಗಳು ಮತ್ತು ಆಹಾರವನ್ನು ತಿನ್ನುತ್ತಿತ್ತು. ಮತ್ತಿಷ್ಟು ದಿನಗಳು ಕಳೆದವು. ಒಂದು ಸಂಜೆ ಕಾಗೆ ಇನ್ನೊಮ್ಮೆ ಗುಬ್ಬಚ್ಚಿಯನ್ನು ಮತ್ತೊಂದು ಹಬ್ಬಕ್ಕೆ ಆಹ್ವಾನಿಸಿತು. ನೀನು ತುಂಬಾ ಕೆಲಸ ಮಾಡುತ್ತೀಯ, ತುಂಬಾ ತಡವಾಗುವ ಮುನ್ನ ಬಂದು ರುಚಿಕರವಾದ ಆಹಾರವನ್ನು ಸವಿ ಎಂದು ಕಾಗೆ ಕೀಟಲೆ ಮಾಡಿತು. ಗಾಳಿ ತಣ್ಣಗಾಗುತ್ತಿದೆ, ಮೋಡಗಳು ಹತ್ತಿರದಲ್ಲಿವೆ ಮತ್ತು ಮಳೆ ಶೀಘ್ರದಲ್ಲೇ ಬರುತ್ತದೆ ಎಂಬುದರ ಸ್ಪಷ್ಟ ಸಂಕೇತ ಇದಾಗಿದೆ. ರಾತ್ರಿಯಾಗುವ ಮೊದಲು ನಾನು ನನ್ನ ಗೂಡನ್ನು ಪೂರ್ಣಗೊಳಿಸಬೇಕಾಗಿದೆ. ನೀನು ಕೂಡ ಈಗಲಾದರೂ ನಿನ್ನ ಗೂಡನ್ನು ನಿರ್ಮಿಸಬೇಕು ಎಂದು ಗುಬ್ಬಚ್ಚಿ ಉತ್ತರಿಸಿತು.
ಕಾಗೆ ನಗುತ್ತಾ, ರೆಕ್ಕೆಗಳನ್ನು ಬೀಸುತ್ತಾ, ನೀನು ತುಂಬಾ ಚಿಂತೆ ಮಾಡುತ್ತಿರುವೆ, ಇನ್ನೂ ಸಾಕಷ್ಟು ಸಮಯವಿದೆ, ನಾನು ನಂತರ ನನ್ನ ಗೂಡನ್ನು ನಿರ್ಮಿಸುತ್ತೇನೆ ಎಂದು ಹೇಳಿತು. ಹೀಗೆ ಹೇಳುತ್ತಾ ಕಾಗೆ ತನ್ನ ಕೊಂಬೆಯ ಮೇಲೆ ಮಲಗಿತು. ಆದರೆ ಆ ರಾತ್ರಿ ಆಕಾಶವು ಇದ್ದಕ್ಕಿದ್ದಂತೆ ಕಪ್ಪು ಮೋಡಗಳಿಂದ ಆವೃತವಾಯಿತು ಮತ್ತು ಬಲವಾದ ಗಾಳಿ ಬೀಸಲಾರಂಭಿಸಿತು. ಶೀಘ್ರದಲ್ಲೇ ಭಾರೀ ಮಳೆ ಸುರಿದು ಕಣ್ಣಿಗೆ ಬಿದ್ದ ಎಲ್ಲವನ್ನೂ ತೋಯಿಸಿತು. ಗೂಡು ಕಟ್ಟಿ ಮುಗಿಸಿದ್ದ ಗುಬ್ಬಚ್ಚಿ ಬೆಚ್ಚಗಿನ ಮತ್ತು ಗಟ್ಟಿಮುಟ್ಟಾದ ಮನೆಯೊಳಗೆ ಸುರಕ್ಷಿತವಾಗಿತ್ತು. ಮಳೆಯನ್ನು ಸಮಾಧಾನ ಮತ್ತು ಸಂತೋಷದಿಂದ ನೋಡುತ್ತಿತ್ತು. ಗುಬ್ಬಚ್ಚಿ ತನ್ನ ಕೆಲಸವನ್ನು ಸಮಯಕ್ಕೆ ಮುಗಿಸಿ ಈಗ ಆರಾಮವಾಗಿ ವಿಶ್ರಾಂತಿ ಪಡೆಯಲು ಸಾಧ್ಯವಾಯಿತು. ಆದರೆ ಕಾಗೆಯು ಕೊಂಬೆಯ ಮೇಲೆ ನಡುಗುತ್ತಾ ಸಂಪೂರ್ಣವಾಗಿ ನೆನೆದು ಕುಳಿತಿತ್ತು. ಮಳೆಯು ಅದರ ಗರಿಗಳ ಮೇಲೆ ಸುರಿದು ಅದಕ್ಕೆ ಚಳಿಯ ಅನುಭವವಾಯಿತು. ಅಡಗಿಕೊಳ್ಳಲು ಎಲ್ಲಿಯೂ ಜಾಗ ಇರಲಿಲ್ಲ, ಬೆಚ್ಚಗಿರಲು ಎಲ್ಲಿಯೂ ಸ್ಥಳ ಸಿಗಲಿಲ್ಲ. ಈಗ ಕಾಗೆಯು ಗುಬ್ಬಚ್ಚಿಯ ಮಾತನ್ನು ಕೇಳದಿದ್ದಕ್ಕಾಗಿ ವಿಷಾದಿಸಿತು. ಆದರೆ ಈಗ ತುಂಬಾ ತಡವಾಗಿತ್ತು. ನಾನು ಸಮಯಕ್ಕೆ ಸರಿಯಾಗಿ ಗೂಡು ಕಟ್ಟಿದ್ದರೆ ನನ್ನ ಮನೆಯೊಳಗೆ ಮಳೆಯನ್ನು ಆರಾಮವಾಗಿ ಆನಂದಿಸುತ್ತಿದ್ದೆ. ಆದರೆ ಈಗ ನನ್ನ ಸೋಮಾರಿತನದಿಂದಾಗಿ ನಾನು ಕಷ್ಟಪಡಬೇಕಾಗಿದೆ ಎಂದು ಕಾಗೆ ಯೋಚಿಸಿತು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಸೋಮಾರಿತನ ವಿಷಾದಕ್ಕೆ ಕಾರಣವಾಗುತ್ತದೆ, ಆದರೆ ಶ್ರದ್ಧೆಯು ಯಶಸ್ಸನ್ನು ಖಚಿತಪಡಿಸುತ್ತದೆ. ಕಾಗೆಯು ಗುಬ್ಬಚ್ಚಿಯ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ಕೇವಲ ವಿಶ್ರಾಂತಿಯನ್ನು ಆರಿಸಿಕೊಂಡಿತು. ಆದರೆ ಮಳೆ ಬಂದಾಗ ಅದಕ್ಕೆ ಆಶ್ರಯವಿರಲಿಲ್ಲ. ಆದರೆ ಮುಂಚಿತವಾಗಿ ತಯಾರಿ ನಡೆಸಿದ ಗುಬ್ಬಚ್ಚಿಯು ಸುರಕ್ಷಿತವಾಗಿ ಉಳಿಯಿತು. ಜೀವನದಲ್ಲಿ ಸವಾಲುಗಳು ಎಚ್ಚರಿಕೆಯಿಲ್ಲದೆ ಬರುತ್ತವೆ. ತಮ್ಮ ಜವಾಬ್ದಾರಿಗಳನ್ನು ವಿಳಂಬ ಮಾಡುವವರು ಹೆಣಗಾಡುತ್ತಾರೆ, ಆದರೆ ಸಿದ್ಧರಾಗಿರುವವರು ಅವುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸುತ್ತಾರೆ. ವಿದ್ಯಾರ್ಥಿಗಳು, ವೃತ್ತಿಪರರು ಮತ್ತು ವಿಳಂಬ ಮಾಡುವ ಯಾರೇ ಆದರೂ ತಮ್ಮ ತಪ್ಪನ್ನು ತಡವಾಗಿ ಅರಿತುಕೊಳ್ಳುತ್ತಾರೆ. ಯಶಸ್ಸು ಕೊನೆಯ ಕ್ಷಣದ ಭೀತಿಯಿಂದಲ್ಲ, ನಿರಂತರ ಪ್ರಯತ್ನದಿಂದ ಬರುತ್ತದೆ. ಗುಬ್ಬಚ್ಚಿಯಂತೆ ಇರಿ, ನಾಳೆಯ ಬಗ್ಗೆ ಎಂದಿಗೂ ವಿಷಾದಿಸದಂತೆ ಇಂದು ಕೆಲಸ ಮಾಡಿ. ನಾಳೆ ಮಾಡುವ ಕೆಲಸವನ್ನು ಇಂದೇ ಮಾಡಿ ಎನ್ನುವ ಗಾದೆ ಮಾತನ್ನು ಎಂದಿಗೂ ನೆನಪಿಟ್ಟುಕೊಳ್ಳಿ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಳಿ.